ಜೊತೆ ಅವ್ರ ಜೊತೆ ತೆರೆ ಹಂಚ್ಕೊಂಡ್ರಿ, ಹೇಗಿತ್ತು ಸರ್ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ ಅನುಭವದ ಬಗ್ಗೆ ಹೇಳೋದಾದರೆ?
ಇಲ್ಲ, ವೆರಿ ಸ್ವೀಟ್ ಆ್ಯಕ್ಚುಲಿ. ತುಂಬ ಖುಷಿ ಆಯಿತು. ವೆರಿ ಪ್ರೊಫೆಷ್ನಲ್ ಗರ್ಲ್, ಎಲ್ಲೂ ಕೂಡ ಒಂಚೂರು ಟ್ಯಾಂಟ್ರಮ್ಸ್ ಇಲ್ಲದೆ, ಇನ್ ಟೈಮ್. ಆ್ಯಂಡ್ ಸಿ, ನಾನು ಆ್ಯಸ್ ಎನ್ ಆಕ್ಟ್ ಆ್ಯಕ್ಟರ್ ನಾನು ಇಲ್ಲಿವರೆಗೂ ಕೆಲಸ ಮಾಡೋಂಥ ಎಲ್ಲ ಹೀರೋಯಿನ್ಗಳನ್ನು ನಾನು ಅಂದರೆ ಒಂದೇ ಒಂದು ಬಯಸೋದೇನೆಂದರೆ, ಹೀರೋಯಿನ್ಸ್ ಆಗಿ ಬರಬೇಡಿ, ಆ್ಯಕ್ಟರ್ಸ್ ಆಗಿ ಬನ್ನಿ ಅಂತಲೇ ನಾನು ಬಯಸೋದು. ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ನಾನು ಯಾವತ್ತೂ ನನ್ನನ್ನು ನಾನು ಹೀರೋ ಥರ ನೋಡೋದೇ ಇಲ್ಲ. ಆ್ಯಂಡ್ ಸೇಮ್ ವೇ ಎದುರುಗಡೆ ಬಂದವ್ರು ನಾನು ಹೀರೋಯಿನ್ ಥರ ನೋಡೋದೇ ಇಲ್ಲ. ನೀವು ನಿಮ್ಮ ಹೀರೋಯಿನ್ ಐಡಿಯಾಲಜಿ ಅಥವಾ ಆ ಟ್ಯಾಂಟ್ರಮ್ಸ್ ಕ್ಯಾರಿ ಮಾಡ್ಕೊಂಬರೋದಿದ್ರೆ ದಯವಿಟ್ಟು ನನ್ನ ಜೊತೆ ಕೆಲಸ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಆ ರೀತಿಯಲ್ಲಿ ಬಹಳ ಅಂದರೆ ಹಿಟ್ಟಾಗಿರ್ತಕ್ಕಂಥ ಅಷ್ಟು ಸಿನಿಮಾಗಳಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಎಲ್ಲ ಹೀರೋಯಿನ್ಸ್ ವೆರಿ ಪ್ರೊಫೆಷ್ನಲ್ ಆಗಿ ಆ್ಯಸ್ ಅನ್ ಆ್ಯಕ್ಟರ್ಸ್ ಬಂದಿರತಕ್ಕಂಥದ್ದು. ಆ್ಯಂಡ್ ಇನ್ that Sonal ಅವರು ಕೂಡ very professional actor, very good actor. ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಆ ಭಾವನೆಗಳು ಎಕ್ಸ್ಪ್ರೆಸ್ ಮಾಡೋ ರೀತಿನಲ್ಲಾಗಿರ್ಬೋದು, ಚೆನ್ನಾಗಿ ಬಂದಿಲ್ಲ ಅಂದರೆ ಇನ್ನೊಂಚೂರು ಚೆನ್ನಾಗಿ ಮಾಡೋ ಎಫರ್ಟ್ ಆಗಿರ್ಬೋದು. ಸೊ ಅಲ್ಲಿ ನಮಗೆ ಏನಾಗುತ್ತೆ, ಒಬ್ಬ ಒಬ್ಬರಿಂದ ಒಬ್ಬರು ಇನ್ಸ್ಪಿರೇಷನ್, ಪ್ರೇರಣೆ ಅನ್ನೋದು ಸಿಗ್ತಾ ಹೋಗುತ್ತೆ. So in that way it was very lovely working with Sonal.
Super.